ಐ ಮಸ್ಟ್ ವಾಚಿಂಗ್ ವಿತ್ ಆಲ್ ಆಫ್ ಯು ಐ ತುಂಬ ಖುಷಿಯಾಗಿದೆ ನಮಗೆ ಐ ಆಮ್ ರಿಯಲಿ ವೆರಿ ಹ್ಯಾಪಿ ಎಲ್ಲರೂ ಬಂದು ನಮಗೆ ನಿಮ್ಮ ಒಪಿನಿಯನ್ ಹಾಗೂ ನಿಮ್ಮ ಆಶೀರ್ವಾದ ಎರಡನ್ನೂ ಕೊಟ್ಟಿದ್ದು ಪಟಾಸ್ ಪ್ರೊಡಕ್ಷನ್ ಹೌಸ್ ಅಂದ ಸಿನಿಮಾ ಮಾತ್ರ ಅಲ್ಲ ಒಂದಷ್ಟು ಹೊಸಬ್ಬ ಹೊಸ ಟ್ಯಾಲೆಂಟ್ಗಳಿಗೆ ಹೊಸೊಬ್ಬರಿಗೆ ನಾವು ಅವಕಾಶ ಕೊಡಬೇಕು ಅಂತ ತುಂಬ ಯೋಚನೆ ಮಾಡಿದ್ದೀವಿ ಸೊ ಅದು ಅದನ್ನೊಂದು ಕ್ರಿಯೇಟಿವ್ ರೀತಿಯಲ್ಲಿ ಹೊರಗಡೆ ಹಾಕಬೇಕು ಅಂತ ಕೂಡ ಯೋಚನೆ ಮಾಡಿದ್ದೀವಿ ಸೊ ವಿಲ್ ಮೇಕ್ ಶೋರ್ ದಟ್ ಅಟ್ಲೀಸ್ಟ್ ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು ಹತ್ತು ಜನ ಆದ್ರೂ ಹೊಸ ಹೊಸ ಮುಖಗಳಿಗೆ ನಾವು ಅವಕಾಶ ಕೊಡಬೇಕು ಸಣ್ಣ ಪಾತ್ರ ಆಗಲಿ ದೊಡ್ಡ ಪಾತ್ರ ಆಗಲಿ ಯಾಕಂದರೆ ನಾನು ಮೊದಲಿಂದಲೂ ಸಣ್ಣ ಪಾತ್ರಗಳನ್ನ ಮಾಡ್ತಾ ಬಂದವಳು ಸೊ ನನಗೆ ಗೊತ್ತಿದೆ ಅದಕ್ಕೂ ಕಾಯ್ತಿರೋರು ಎಷ್ಟು ಜನ ಇರ್ತಾರೆ ಅಂತ ಸೊ ಐ ರಿಯಲಿ ವಾಂಟ್ ಟು ಕನ್ಸಿಡರ್ ದೆಮ್ ಬಿಕಾಸ್ ಹೊಸ ಮುಖ ಹೀರೋ ಅಂತಾರೆ ಹೊಸ ಮುಖ ಹೀರೋಯಿನ್ ಅಂತಾರೆ ಹೊಸ ಮುಖ ಸಪೋರ್ಟಿಂಗ್ ಸಪೋರ್ಟಿಂಗ್ ಆರ್ಟಿಸ್ಟ್ ಅಂತ ಯಾರೂ ಹೇಳಲ್ಲ ಸೊ ವಿ ಆಲ್ ವಾಂಟ್ ಟು ಕನ್ಸಿಡರ್ ದೆಮ್ ಆಲ್ ನ್ಯೂ ಪೀಪಲ್ ಆ್ಯಂಡ್ ಎವ್ರಿ ಬಡಿ ವಾಸ್ ವರ್ಕ್ ವಿತ್ ಮೀ ನಾನು ಅವ್ರೆಲ್ಲರೂ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ತುಂಬಾ ಆಸೆಯಲ್ಲಿದ್ದೀನಿ ನೆಕ್ಸ್ಟ್ ಆನ್ ಬೋರ್ಡ್ ಆನ್ ಬೋರ್ಡ್ ಅಂತ ಬರುತ್ತಲ್ಲ ಆಗೋ ಗೊತ್ತಾಗುತ್ತೆ ಇದ್ರಲ್ಲಿ ಕೋಣ ಹೈಲೈಟ್ ಆಗಿದೆ ಅದನ್ನು ಎಲ್ಲಿ ತಗೊಂಬಂದ್ರಿ ಎಲ್ಲಿ ಇಟ್ಕೊಂಬಂದ್ರಿ ಈಗ ಏನು ಗೊತ್ತಾ ನಮ್ಮ ಲೈಫ್ ನಲ್ಲಿ ಯಾರಾದ್ರೂ ಒಬ್ರು ಒಂದೊಳ್ಳೆ ಪಾತ್ರ ನಿಭಾಯಿಸ್ತಿರ್ತಾರೆ ನಮಗೆ ಗೊತ್ತಾಗಿರಲ್ಲ ಅದು ಮನುಷ್ಯ ಆಗಿರ್ಬೋದು ಪ್ರಾಣಿ ಆಗಿರ್ಬೋದು ಒಂದು ವಸ್ತುನೇ ಆಗಿರ್ಬೋದು ತುಂಬಾ ಜನಕ್ಕೆ ಒಂದು ಟೆಡಿಬರ್ ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ ಇನ್ನೊಂದಷ್ಟು ಜನಕ್ಕೆ ನಾಯಿ ಮರಿಗಳ ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ ಸೊ ಅಂದ್ರೆ ಅದೊಂದು ಪಾತ್ರನ ನಿರ್ವಹಿಸ್ತಾ ಇರತ್ತೆ ನಮ್ಮ ಸಿನಿಮಾದಲ್ಲೂ ಕೂಡ ಒಂದೊಳ್ಳೆ ಪಾತ್ರ ನಿರ್ವಹಿಸ್ತಾ ಇದೆ ಅದು ಎಲ್ಲಿಂದ ಇಡ್ಕೊಂಡ್ ಬಂದ್ವಿ ಅನ್ನೋದನ್ನ ಕೋಮಲ್ ಸರ್ ಆಮೇಲೆ ಹೇಳ್ತಾರೆ ಎಲ್ಲ

ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದಿಸ್ ಸಪಾಟ್ ಆ್ಯಂಡ್ ಇಷ್ಟು ದಿನ ನನಗೆ ನಾನು ತನಿಷಾಗಿ ಆಗಿರಬಹುದು ಅಥವಾ ಬೆಂಕಿಯಾಗಿ ಆಗಿರ್ಬೋದು ಅಥವಾ ಕುಪ್ಪಣ್ಣ ಜುವೆಲ್ರಿ ಓಪನ್ ಮಾಡಿದಾಗ ಆಗಿರ್ಬೋದು ನೀವೆಲ್ಲರೂ ಬಹಳಷ್ಟು ಸಹಕಾರ ನೀಡಿದ್ದೀರಾ ಆ್ಯಂಡ್ ಅದು ಯಾವಾಗಲೂ ನನ್ನ ಮನಸ್ಸಲ್ಲಿರುತ್ತೆ ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಮುಂದುವರಿಲಿ ಆ್ಯಂಡ್ ದಿಸ್ ಇಸ್ ಮೈ ಬೆಸ್ಟ್ ಬಾಡಿ ನಾವು ಪ್ರತಿದಿನ ಡೇ ನೈಟ್ ಮಾತಾಡ್ ಮಾತಾಡಿಕೊಂಡು ಅಂದರೆ ಒಂದು ರೀತಿ ನಾವೇನೋ ಒಂದು ಸೀನ್ ಮಾಡಬೇಕು ಅಂತಂದಾಗ ಡೇ ನೈಟ್ ಕೂಡ ಡಿಸ್ಕಷನ್ ಮಾಡಿಕೊಂಡು ಮಾಡ್ತಿದ್ದಂಥವರು ಸೊ ಐ ಆಮ್ ಸೊ ಹ್ಯಾಪಿ ದಟ್ ಯು ಐ ಹಿಯರ್ ಟು ಡೇ ಪ್ಲೀಸ್ ಗಿವ್ ಅಸ್ ದ ರಿವ್ಯೂ ಆ್ಯಂಡ್ ಆಲ್ಸೋ ಅದೇ ನಾನು ಆಗಲೇ ಹೇಳಿದಾಗೆ ಹೊಸೊಬ್ರನ್ನ ನಾವು ಹೇಗೆ ಕನ್ಸಿಡರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವೋ ಅದೇ ರೀತಿಯಾಗಿ ನನ್ನ ಲೈಫ್ನಲ್ಲಿ ನನ್ನ ಜರ್ನಿನಲ್ಲಿ ಯಾರ್ಯಾರು ನನ್ನ ಜೊತೆಯಲ್ಲಿ ನಿಂತಿದ್ದಾರೆ ಅಥವಾ ನನ್ನ ಜೊತೆ ಆ್ಯಕ್ಟ್ ಮಾಡಿದೆ ಅವರೆಲ್ಲರನ್ನೂ ಕನ್ಸಿಡರ್ ಮಾಡಬೇಕು ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀವಿ ವಾಟ್ ಎವರ್ ಸೂಟ್ಸ್ ಆ್ಯಂಡ್ ವಾಟ್ ಎವರ್ ಲೈಕ್ ನಮ್ಮ ಡೈರೆಕ್ಟರ್ ಬಿಕಾಸ್ ಅಟ್ ದ ಎಂಡ್ ಆಫ್ ದಿ ಡೇ ನಾವು ಏನೇ ಅನ್ಕೊಂಡ್ರು ಆ ಪಾತ್ರ ನಮಗೆ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಸೊ ಹಾಗಾಗಿ ಹಿ ವಿಲ್ ಡಿಸೈಡ್ ಇಟ್ಸ್ ಗೋಯಿಂಗ್ ಟು ಬಿ ಅ ರಿಯಲಿ ನೈಸ್ ಒನ್ ಅಂದರೆ ನನ್ನ ಲೈಫ್ ಜರ್ನಿನಲ್ಲಿ ಆನ್ ಸ್ಕ್ರೀನ್ ಆಗಿರ್ಬೋದು ಆಫ್ ಸ್ಕ್ರೀನ್ ಆಗಿರ್ಬೋದು ಯಾರ್ಯಾರು ಇದ್ರು ಅವರೆಲ್ಲರೂ ಈ ಪ್ರಾಜೆಕ್ಟ್ ನಲ್ಲಿ ಆಗ್ತಾರೆ ಅಷ್ಟು ಮಾತ್ರ ಹೇಳ್ಬೋದು ನಾನು ನಾನು